Hello my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಕೂಸ್ ಹುಟ್ಟಕ್ ಮುಂಚೆ ಕುಲಾವಿ ಹೋಲ್ಸಿದ್ರಂತೆ, ಹಾಗೆ ಇಲ್ಲಿ ಮೆಟ್ರೋ ಕಾಮಗಾರಿ ಮುಕ್ತಾಯಕ್ಕೆ ಮುಂಚೆನೆ ರಾಷ್ಟ್ರಪತಿಗಳಿಗೆ ಹೋಗಿದೆ ಇನ್ವಿಟೇಷನ್. ಹೌದು, ಮುಖ್ಯಮಂತ್ರಿ Siddaramaiah ಅವರು Bengaluru ಮಹಾನಗರದ ಮೆಟ್ರೋ ಮೊದಲ ಹಂತದ ಯೋಜನೆಯನ್ನ ಲೋಕಾರ್ಪಣೆ ಮಾಡಲು ರಾಷ್ಟ್ರಪತಿ Pranab Mukherjee ಅವರನ್ನ ಆಹ್ವಾನಿಸಿ ಮಂಗಳವಾರ ಪತ್ರ ಬರೆದಿದ್ದಾರೆ. ಆದರೆ ಗ್ರೀನ್ ಲೈನ್ ಮೆಟ್ರೋ ಲೋಕಾರ್ಪಣೆಗೆ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ. ಸಂಪಿಗೆ ರಸ್ತೆಯಿಂದ ಬನಶಂಕರಿ ಯಲಚೇನಹಳ್ಳಿ ತನಕ ಇರುವ ಈ ಮಾರ್ಗದ ಕಾಮಗಾರಿ ಸಂಪೂರ್ಣವಾಗಿಲ್ಲ. ಸಿಕ್ಕಿರೋ ಮಾಹಿತಿಯಂತೆ ಮೇ ತಿಂಗಳ ಎಂಡ್ಗೂ ಕಾಮಗಾರಿ ಪೂರ್ಣಗೊಳ್ಳೋದು ಅನುಮಾನ. ರೈಲ್ವೆ ಸುರಕ್ಷತಾ ಆಯೋಗದಿಂದ ಇನ್ನೂ ಈ ಮಾರ್ಗದ ಸುರಕ್ಷತೆಗೆ ಪ್ರಮಾಣ ಪತ್ರ ಸಿಕ್ಕಿಲ್ಲ. ಈ ಬಗ್ಗೆ BMRCL ಕೂಡ ಮನವಿ ಸಲ್ಲಿಸಿಲ್ಲ. 42 ಕಿಲೋಮೀಟರ್ ಉದ್ದದ ಮಾರ್ಗದಲ್ಲಿ 31 ಕಿಲೋಮೀಟರ್ ಮಾರ್ಗ ಇನ್ನೂ ಪ್ರಗತಿಯಲ್ಲಿದೆ. ಸುರಂಗ ಮಾರ್ಗವಿರುವ ನಿಲ್ದಾಣಗಳಲ್ಲಿ ಮೆಟ್ರೋ ಪ್ರಾಯೋಗಿಕ ಸಂಚಾರ ಇನ್ನೂ ಜಾರಿಯಲ್ಲಿದೆ. ಆದ್ರೆ ಕೂಸ್ ಹುಟ್ಟಕ್ ಮುಂಚೆ ಕುಲಾವಿ ಹೋಲಿಸಿದ್ರು ಅಂದಂಗೆ ಊರಿಗ್ ಮುಂಚೆ ಕರ್ನಾಟಕ ಸರ್ಕಾರ ರಾಷ್ಟ್ರಪತಿಗಳಿಗೆ ಇನ್ವಿಟೇಷನ್ ಕೊಟ್ಟಿರೋದು ಅನೇಕರಿಗೆ ಸಿಕ್ಕಾಪಟ್ಟೆ ಸರ್ಪ್ರೈಸಿಂಗ್ ಅನ್ಸಿದೆ. Pranab Mukherjee ಅವರಿಗೆ ಮುಂಚಿತವಾಗಿ ವಿಷಯ ತಿಳಿಸಿ ನಂತರ ಡೇಟ್ ಫಿಕ್ಸ್ ಮಾಡೋದು ಕನ್ಫ್ಯೂಷನ್ ಅಲ್ವಾ? ಹಾಗೆ ಡೇಟ್ ಫಿಕ್ಸ್ ಆಗಕ್ ಮುಂಚೆನೆ ರಾಷ್ಟ್ರಪತಿಗಳಿಗೆ ಇನ್ವಿಟೇಷನ್ ಕಳಿಸಿ ಆಗಿದೆ. ಇದೀಗ ಡೇಟ್ ಫಿಕ್ಸ್ ಆದ್ಮೇಲೆ ಇನ್ನೊಂದ್ಸರಿ ಇನ್ವಿಟೇಷನ್ ಕಳ್ಸೋದ್ರಲ್ಲಿ ಆಶ್ಚರ್ಯ ಇಲ್ಲ. ಇದ್ಯಾಕೆ ಕರ್ನಾಟಕ ಸರ್ಕಾರ ಈ ತರ ಎಡವಟ್ಟುಗಳು ಮಾಡುತ್ತೋ ಗೊತ್ತಿಲ್ಲ. ಎನಿವೇಸ್, ನಿಮ್ಗೇನಾದ್ರೂ ಇದ್ರ ಬಗ್ಗೆ ಹೇಳ್ಬೇಕು ಅನ್ಸಿದ್ರೆ ಧಾರಾಳವಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಸುದ್ದಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.